ಇದೆ ಇದೆ. ಏ ವಿಡಿಯೋ ಹಾಕ್ರಪ್ಪ,
నేను నాతో.
ವಿಡಿಯೋ ಹಾಕ್ರಿ ಅದು.
ಅಲ್ಲಿ ಯಾವ್ದೋ ಮಾಡಿದ್ರು ಅವಾಗಲೇ ಅಲ್ಲಿ ಟರ್ನ್ ಆಗಲ್ಲ ಯಾರೋ ವಿಡಿಯೋ ಅದೊಂದು ಹಾಕು.
ಅದೆಲ್ಲ ಬಿದ್ದೋಗ್ತಿತ್ತಲ್ಲ.
ಅಲ್ಲಿ ಯಾವ್ದೋ ಹಾಕು, ಅದೊಂದು ವಿಡಿಯೋ ಹಾಕು.
ಹುಡುಗರು ಇಲ್ಲಿ ಬಡ್ದು ಬದ್ರ.
నేనా?
ಏಯ್ ರಾಣ್ರ, ಏಯ್
ನಿಲ್ಸ್ಕೊಂಡ್ರಲ್ಲಿ ಗಂಟ್ಲೆ ಒಂದು పోతాయా? ನಿಮ್ಮ ಹೆಸರು, ಆಮೇಲೆ ಏನು ಪ್ರಾಬ್ಲಮ್, ಯಾಕೆ ಇಲ್ಲಿ ಬಸ್ ನಿಲ್ಸಿದ್ದೀರಾ ನೀವು?
ನನ್ನ ಹೆಸರು ಶಶಿಕುಮಾರು. ನಾನು ದೇವನಹಳ್ಳಿ ಕಾಲೇಜಲ್ಲಿ ಸ್ಟಡಿ ಮಾಡ್ತಾ ಇದ್ದೀನಿ. ಸೊ ಈ ಲೆಟ್ರ್ ಏನಂದರೆ, ಇಂಥವು 70 ಲೆಟ್ರ್ ಕೊಟ್ಟಿರ್ತೀವಿ ಡಿಪೋ, ಚಿಕ್ಕಬಳ್ಳಾಪುರ ಡಿಪೋಗೆ. ಇದುವರೆಗೂ ಅವ್ರು ರೆಸ್ಪಾನ್ಸ್ ಮಾಡಿಲ್ಲ. ಸಮಸ್ಯೆ ಏನಂದರೆ, ಒಂದು ಎರಡು ಮೂರು ಬಸ್ಗಾಗುವಷ್ಟು ಜನ ಇರ್ತಾರೆ ಡೈಲಿ ಈ ಸಾದಲಿ ರೂಟಲ್ಲಿ. ಬಟ್ ಆದ್ರೂ ಇದುವರೆಗೂ ಒಂದು ಹೆಚ್ಚುವರಿ ಬಸ್ ಹಾಕಿಲ್ಲ. ಸೊ ಜನ ನೋಡ್ತಾ ಇರ್ಬೋದು ನೀವು ಎಷ್ಟು ಹೆಂಗೆ ನಿಂತ್ಕೊಂಡಿದ್ದಾರೆ ಅಂತ.
ತುಂಬ ಜನ ಸರ್, ಫುಲ್ ರಶ್ ಆಗಿದೆ.
ಗಾಡಿಗಳಲ್ಲಿ ಹೋಗ್ತಾನೆ ಇರ್ತಾರೆ.
ಬೇಕಾದ್ರೆ ವಿಡಿಯೋಗೆ ಫುಲ್ಲು ವಾಲ್ಗೆ
ಒಂದು ಕಡೆ ಬಸ್ಸು ಬಗ್ಬಿಟ್ಟಿರುತ್ತೆ, ಆದರೂ ಕೂಡ ಎಕ್ಸ್ಟ್ರಾ ಬಸ್ ಹಾಕ್ತಾ ಇಲ್ಲ. ಬಿದ್ದಿದ್ದೋದ್ರೆ ಯಾರು ಜವಾಬ್ದಾರಿ? ಎಕ್ಸ್ಟ್ರಾ ಬಸ್ ಹಾಕ್ಲಿ.
ದಯವಿಟ್ಟು ಸರ್, ನೋಡಿ ಇವಾಗ ಇಷ್ಟು ಸಾದಲಿಯಿಂದ ಮೂಲೆಗಣಕ್ಕೆ ಆಗ್ತಾ ಇಲ್ಲ ಸರ್, ಫುಲ್ ರಶ್ ಇದೆ.
ಈ 70 ಲೆಟರ್ ಕೊಟ್ಟಿದ್ದೀವಿ, ಇದುವರೆಗೂ ಒಂದು ಸತಿ ಕೂಡ ರೆಸ್ಪಾನ್ಸ್ ಮಾಡಿಲ್ಲ. ಮಂಗಳವಾರ ಬರ್ತೀವಿ, ಸೋಮವಾರ ಬರ್ತೀವಿ, ಅವತ್ತು ಬರ್ತೀವಿ, ಇವತ್ತು ಹಾಕ್ತೀವಿ ಅಂತಾರೆ. ಬಟ್ ಇದುವರೆಗೂ ಒಂದು ಬಸ್ ಹಾಕಿಲ್ಲ ನಮ್ಗೆ.
ವಿದ್ಯಾರ್ಥಿಗಳು ಇರೋದ್ರಿಂದ ತುಂಬ ತೊಂದರೆ ಅನುಭವಿಸ್ತಾ ಇದ್ದೀವಿ ಸರ್.
ಹೆಂಗ್ ಹೋಗೋದು? ಇಷ್ಟು ಜನ ಸ್ಟೂಡೆಂಟ್ಸ್ ಇದ್ದಾರೆ, ಹೆಂಗ್ ಹೋಗೋದು ನಾವು ಕಾಲೇಜುಗಳಿಗೆ?
ಇದಕ್ಕೊಂದು ಪರಿಹಾರ ಕೊಡ್ತೀವಿ.
ಇವಾಗ ಯಾವ ಅಧಿಕಾರಿ ನಿಮ್ಗೇನು ಬಂದು ಈ ಥರ ಪ್ರಾಬ್ಲಮ್ ಆಗಿರೋದನ್ನು ಗಮನ ಇಟ್ಕೊಂಡು ನಿಮ್ಗೇನು ಉತ್ತರ ಕೊಟ್ಟಿಲ್ವಾ?
ಯಾರು ಬಂದಿಲ್ಲ, ಯಾರು ಉತ್ತರ ಕೊಟ್ಟಿಲ್ಲ ನಮಗೆ. ನಾವೇ 70 ಲೆಟರ್ ಕೊಟ್ಟಿದ್ದೀವಿ, ರೆಸ್ಪಾನ್ಸ್ ಮಾಡಿಲ್ಲ.
ಸುಮಾರು ಎಷ್ಟು ದಿನದಿಂದ ಈ ಥರ ನಿಮಗಿದೆ?
ಒಂದು ವರ್ಷಾನುಗಟ್ಲೆ ಸರ್, ಇದು ಒಂದು ದಿನ ಸಮಸ್ಯೆ ಅಲ್ಲ.
ಎಲ್ಲಿಂದ ಇವಾಗ ಬಸ್ ಎಲ್ಲಿ ನಿಲ್ಸಿರೋದು ನೀವಿದು?
ದೇವಗಾಣಲ್ಲಿ ನಿಲ್ಲಿಸ್ಬಿಟ್ಟಿದ್ದಾರೆ.
ಬಸ್ ಎಲ್ಲಿಂದ ಬಂದಿದೆ?
ಇದು ಬಾಗೇಪಲ್ಲಿ ಡಿಪೋ ಇಂದ ಬರ್ತಾ ಇರೋದು. ದೇವಗಾಣಲ್ಲಿ ನಿಲ್ಲಿಸ್ಬಿಟ್ಟಿದ್ದಾರೆ. ಮೂರ್ನಾಲ್ಕು ಜನ, ಮೂರ್ನಾಲ್ಕು ಬಸ್ಗೆ ಆಗುವಷ್ಟು ಜನ ಇದ್ದಾರೆ. ಬಟ್ ಇರೋದು ಒಂದೇ ಬಸ್ಸು. ಒಂದೇ ಬಸ್ನಲ್ಲಿ 200-300 ಜನನ ಹೆಂಗ್ ಹಾಕೊಂಡು ಹೋಗೋಕ್ಕಾಗುತ್ತೆ?
ಇವಾಗ ಏನಾದರೆ ನಿಮಗೆ ಅನುಕೂಲ ಆಗುತ್ತೆ ಅಂತ?
ನಮಗೆ ಹೆಚ್ಚುವರಿ ಬಸ್ ಬೇಕು. 8 ಗಂಟೆಗೆ ಹೆಚ್ಚುವರಿ ಬಸ್ ಬೇಕು ನಮಗೆ ಸಾದ್ಲಿಂದ ಚಿಕ್ಕಬಳ್ಳಾಪುರಕ್ಕೆ.
ಬಸ್ಸು ಸಾದಲಿಯಿಂದ ಚಿಕ್ಕಬಳ್ಳಾಪುರಕ್ಕೆ ಹೊರಡುವಂಥ ರೀತಿ ನೋಡಿ, ರಸ್ತೆಗಳಲ್ಲಿ ಬರಬೇಕಾದ್ರೆ ವಿದ್ಯಾರ್ಥಿಗಳು ತುಂಬ ಹದಗೆಟ್ಟೋಗಿದೆ ರಸ್ತೆಗಳು ಬೇರೆ, ಮತ್ತು ಇಲ್ಲಿ ವಾಹನ ಸಂಚಾರಕ್ಕೆ ತುಂಬ ತೊಂದರೆ ಆಗ್ತಿದೆ. ಬಟ್ ಇನ್ನೊಂದು ಏನಂದರೆ KSRTC ಟೈಮ್ಗೆ ಒಂದು ಹೆಚ್ಚುವರಿ ಬಸ್ಸನ್ನು ನೀಡಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀವಿ. ಇನ್ನೊಂದು ಮಾಹಿತಿ ಏನಂದರೆ, ವಿದ್ಯಾರ್ಥಿಗಳು ಹೆಚ್ಚು ಸಾದಲಿಯಿಂದ ಚಿಕ್ಕಬಳ್ಳಾಪುರಕ್ಕೆ ಹೆಚ್ಚು ವಿದ್ಯಾರ್ಥಿಗಳು ಕಾಲೇಜುಗಳಿಗೆ ಮತ್ತು ತುಂಬ ಕೆಲಸಗಳಿಗೆಲ್ಲ ಹೋಗುವಂಥವ್ರು ಇದ್ದಾರೆ. ಅವ್ರಿಗೂ ತುಂಬ ತೊಂದರೆ ಆಗ್ತಾಯಿದೆ. ಬಸ್ಸು ತುಂಬ 200-300 ಜನ ಹತ್ತಾರೆ ಬಸ್ಗೆ, ಆಗ್ತಾಯಿಲ್ಲ. ದಯವಿಟ್ಟು ಹೆಚ್ಚುವರಿ ಬಸ್ಸು ಕೊಡಿಸ್ಕೊಡ್ಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡ್ಕೊತಾ ಇದ್ದೀವಿ.